ರಾಗಿ ಗಂಜಿ ಮಾಡುವ ವಿಧಾನ. ಈ ಬಿಸಿಲುಗಾಲಲ್ಲಿ ತುಂಬ ತಂಪು ಕೊಡುತ್ತೆ. ಒಂದು ಗ್ಲಾಸ್ ನೀರಿಗೆ ಒಂದು ಸ್ಪೂನ್ ರಾಗಿ ಹಿಟ್ಟು, ನಾನು ಭಾಗ್ಯಲಕ್ಷ್ಮಿ ರಾಗಿ ಹಿಟ್ಟನ್ನು ತೊಗೊತಾ ಇದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಚಿ ಉಪ್ಪು, ನಿಮ್ಗೆ ಎಷ್ಟು ಬೇಕೋ ಅಷ್ಟು. ಸಾಲ್ಟ್ ಬೇಕಂದರೆ ಈ ಥರ ನೀರು ಉಪ್ಪು ಆ್ಯಡ್ ಮಾಡ್ಕೋಬೇಕು. ಸ್ವೀಟ್ ಬೇಕಂದರೆ ಹಾಲು ಮತ್ತು ಸಕ್ಕರೆನ ಆ್ಯಡ್ ಮಾಡ್ಕೋಬೇಕು. ಇನ್ನು ಮಾಡೋ ಪ್ರಾಸೆಸ್ ಎಲ್ಲ ಸೇಮ್. ಈ ಥರ ಚೆನ್ನಾಗಿ ಫಸ್ಟು ಕಲಿಸ್ಕೊಂಬಿಡಬೇಕು. ಯಾವುದೇ ರೀತಿ ಉಂಡೆಗಳಿಲ್ದಂಗೆ ಕ್ಲೀನಾಗಿ ಕಲಿಸ್ಕೋಬೇಕು. ಆಮೇಲೆ ಒಲೆ ಹಚ್ಬಿಟ್ಟು ಜೋರಾಗಿ ಇಟ್ಕೋಬೇಕು. ಒಲೆ ಕಲಿಸ್ತಾ ಇರಬೇಕು. ಇದನ್ನು ಒಂದೆರಡು ನಿಮಿಷ ಕಲಸಿ ಮತ್ತೆ ಸ್ವಲ್ಪ ಬಿಡಿ. ಎರಡೆರಡು ನಿಮಿಷಕ್ಕೂ ಒಂದೊಂದು ಸಾರಿ ಸ್ವಲ್ಪ ಕಲಿಸ್ತಾ ಇದ್ದರೆ ಕೆಳಗಡೆ ತಳ ಅಂಟ್ಕೊಳ್ಳಲ್ಲ ಅಥವಾ ಗಟ್ಟಿ ಆಗಲ್ಲ, ಉಂಡೆ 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 ಬರಲ್ಲ. ಈ ಥರ ಎಲ್ಲ ಮಾಡ್ತೀನಿ. ಬಟ್ ಕ್ಲೈಮ್ಯಾಕ್ಸಲ್ಲಿ ನನಗೊಂದು ಡೌಟ್ ಇದೆ, ನಿಮಗೆ ಗೊತ್ತಿದ್ದರೆ ನನಗೆ ರಿಪ್ಲೈ ಮಾಡಿ ಆನ್ಸರು. ನೋಡಿ, ಯಾವುದೇ ಉಂಡೆಗಳಿಲ್ಲ, ಕೆಳಗಡೆ ಒಂಚೂರು ಅಂಟ್ಕೊಂಡಿದ್ರು ಅದನ್ನೆಲ್ಲ ಸ್ಪೂನ್ ಸಹಾಯದಿಂದ ಎಲ್ಲ ತೆಗೆದುಬಿಟ್ಟು ಚೆನ್ನಾಗಿ ಕಲಿಸ್ತಾನೇ ಇರಬೇಕು. ನೋಡಿ, ಇವಾಗ ಗಟ್ಟಿಯಾಗಿದೆ. ಕಲಿಸ್ತಾ ಇರಬೇಕು ಎಲ್ಲ ಕಡೆ ಈಕ್ವಲ್ ಆಗಿ, ಎಲ್ಲೂ ಅಂಟ್ಕೊಳ್ಳೋ ಥರ ಅಂಟ್ಕೊಳ್ಳದೆ ಇರೋ ಥರ. ಇವಾಗ ಸಿಮ್ಮಲ್ಲಿ ಇಟ್ಬಿಟ್ಟು ಸಣ್ಣ ಇಟ್ಟು ಒಂದು ಸ್ವಲ್ಪ ಅರ್ಧ ಮುಚ್ಚುತ್ತೇನೆ. ಫುಲ್ ಮುಚ್ಚಿದರೆ ಉಕ್ಕೋ ಚಾನ್ಸಸ್ ಇರುತ್ತೆ. ಈ ಥರ ಒಂದು ಅರ್ಧ ಮುಚ್ಚಿಬಿಟ್ಟು ಒಂದು ಎರಡು ನಿಮಿಷ ಮತ್ತೆ ಬೆ ಕುದಿಸ್ತೀನಿ. ಇವಾಗ ಇದು ಆಲ್ಮೋಸ್ಟ್ ರೆಡಿ ಆಗಿದೆ. ಬಿಸಿ ಬಿಸಿದೂ ಕುಡಿಬೋದು, ಬಟ್ ಈ ಬಿಸಿಲುಗಾಲಲ್ಲಿ ಬಿಸಿ ಬೇಡ ಅನಿಸುತ್ತೆ. ಸೊ ಇದನ್ನು ತಣ್ಣಗಾಗಕ್ಕೆ ಬಿಡ್ತೀನಿ. ಒಂದು ವೇಳೆ ನೀವು ಸ್ವೀಟನ್ನು ಸಕ್ಕರೆ ಅಥವಾ ಹಾಲಿಂದ ಮಾಡಿದರೆ ಇದನ್ನು ಇದೇ ಥರ ಬಿಸಿ ಬಿಸಿನೂ ಕುಡಿಬೋದು. ಇವಾಗ ಒಲೆ ಆಫ್ ಮಾಡಿಬಿಟ್ಟು ಇದನ್ನು ತಣ್ಣಗಾಗಕ್ಕೆ ಬಿಡ್ತಾಯಿದ್ದೀನಿ. ಸುಮಾರು ಒಂದು ಒನ್ ಅವರ್ ಆದಮೇಲೆ ಈ ಥರ ಗಟ್ಟಿ ಆಗಿದೆ. ಅಷ್ಟು ಕಲಿಸಿದ್ದೀನಿ. ಇವಾಗ ಕಲಿಸ್ತಾ ಇದ್ದರೆ ಅಲ್ಲೆಲ್ಲ ಒಂಚೂರು ಉಂಡೆ ಬರುತ್ತೆ. ಇದು ಯಾಕೆ ಅಂತ ನಂಗೆ ಗೊತ್ತಿಲ್ಲ, ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ದರೆ ನಂಗೆ ತಿಳಿಸಿ. ಇದನ್ನು ಒಂದು ಗ್ಲಾಸಲ್ಲಿ ಸರ್ವ್ ಮಾಡ್ಕೊತಾ ಇದ್ದೀನಿ. ನಿಮಗೆ ಗಟ್ಟಿ ಬೇಕು ಅಂದರೆ ಸ್ವಲ್ಪ ಇದನ್ನು ರಾಗಿ ಗಂಜಿನ ಜಾಸ್ತಿ ಹಾಕ್ಕೊಂಡು ಮಜ್ಜಿಗೆ ಕಮ್ಮಿ ಹಾಕ್ಕೋಬೋದು, ಇಲ್ಲಾಂದರೆ ಎರಡನ್ನೂ ಈಕ್ವಲ್ ಆಗಿ ಹಾಕ್ಕೋಬೋದು. ಎರಡೂ ಗಟ್ಟಿ ಅನ್ನಿಸ್ತಂದರೆ ಒಂದು ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಕೋಬೋದು, ಏನೂ ಪರವಾಗಿಲ್ಲ. ಟೇಸ್ಟ್ ಮಾತ್ರ ಏನೂ ಚೆನ್ನಾಗೇ ಇರುತ್ತೆ.
ಗಟ್ಟಿ ಕುಡಿಬೇಕು ಅನ್ನೋರು ಈ ಥರ ಜಾಸ್ತಿ ಗಂಜಿ ಹಾಕ್ಕೊಂಡು ಮಜ್ಜಿಗೆ ಸ್ವಲ್ಪ ಕಮ್ಮಿ ಹಾಕ್ಕೊಳ್ಳೋದು. ಮಜ್ಜಿ ನೀರು ಮಜ್ಜಿಗೆ ಇರಬೇಕು. ಇದು ತಂಪು, ರಾಗಿ ಗಂಜಿ ತಂಪಾಗಿರೋದ್ರಿಂದ ಬಿಸಿಲುಗಾಲಲ್ಲಿ ತುಂಬ ಚೆನ್ನಾಗಿರುತ್ತೆ. ಒಂಥರ ಡೈಟಿಂಗ್ ಮಾಡ್ದಂಗೂ ಇರುತ್ತೆ, ಹೆಲ್ತಿಗೂ ಒಳ್ಳೆಯದು, ಫ್ಯಾಟು ಆಗಲ್ಲ, ತಂಪು ಕೊಡುತ್ತೆ ರಾಗಿ ಗಂಜಿ. ಡೈಲಿ ಮಾಡ್ಕೊಂಡು ಕುಡಿಯೋದ್ರಿಂದ ತುಂಬ ಒಳ್ಳೆಯದೇ. ತಂಪು ತಪ್ಪು ರಾಗಿ ಗಂಜಿ ರೆಡಿ.